ಇದ್ಯಾಕತ್ವಾ ಹಿಂಗೆ ಮುಖ ಮಾಡ್ಕೊಂಡು ನಿಂತಿದೆಯಲ್ಲ, ಸರಿಯಾ? ಹಾಂ, ನಾವೇನು ದೇಶಾಂತರ ಹೋಯ್ತಿದ್ದೀವ ಹೆಂಗೆ? ನಮ್ಮ ಮನೆಗೆ ನಾವು ಹೋಯ್ತಾ ಇದೀವಿ, ಅದಕ್ಕೆ ಯಾಕೆ ಹಿಂಗೆ?
ಇದೇ ಮಾತು ನಾನು ನಿಂಗೆ ಮದುವೆ ಆಗೋ ದಿನ ಹೇಳಿದ್ದೆ. ಹೋಗ್ಬೇಕಾದ್ರೆ ಗೊಳ್ಳೋ ಅಂತ ಹಳ್ಕೊಂತ ಹೋಗ್ತಿದ್ದೆ. ಇವಾಗ ಗೊತ್ತಾಯ್ತಾ ನಿನ್ ಮನೆ ಯಾವುದು, ತವ್ರ ಮನೆ ಯಾವುದು ಅಂತ. ಆದ್ರೂ ಇವೆಲ್ಲ ಹೋಗ್ತಿರೋದಕ್ಕೆ ನನ್ನ ಕರಳು ಚುರುಕ್ಕಂತೈತೆ. ನಾನು ಕಷ್ಟದಲ್ಲಿದ್ದಾಗ ಬಂದಿದ್ರಿ, ಇವಾಗ ಎಲ್ಲ ಚೆನ್ನಾಗಿ ಆಯ್ತು. ಆದ್ರೂ ನಿಮ್ಮನ್ನೆಲ್ಲ ಕಳ್ಸ್ಕೊಡಕ್ಕೆ ನನ್ನ ಮನಸ್ಸೇ ಒಪ್ಪಕ್ಕಿಲ್ಲ. ಅಯ್ಯೋ ಅತ್ತೆ, ಇದೇನು ನೀನು? ಲಕ್ಷ್ಮಿ ಲಕ್ಷ್ಮಿ ನೀನು ಹೆಂಗಿದ್ಯಾ ನೋಡು. ನಿನ್ ಮುಖನ ಒಂದ್ ಸ್ವಲ್ಪ ಹೋಗಿ ಕನ್ನಡಿಲಿ ನೋಡ್ಕೊಂಡ್ ಬಾ. ನಮಗೆ ತುಬುಕ್ ತುಬುಕ್ ಅಂತ ಹುಗಿಯೋ ಲಕ್ಷ್ಮಿನೇ ತುಂಬಾ ಇಷ್ಟ. ಆ ಈ ತರ ಮುಖನ ಸಪ್ಪಗೆ ಮೋರೆ ಹಾಕೊಂಡಿದ್ರೆ ಏನ್ ಚೆನ್ನಾಗಿ ಕಾಣಿಸುತ್ತೆ? ಹಾ, ಬಿಲ್ಕುಲ್ ಚೆನ್ನಾಗಿ ಕಾಣಿಸಕ್ಕಿಲ್ಲ ನೀನು. ಸುಮ್ಮನೆ ನಗ್ದಂತ ಕಳ್ಸ್ಕೊಡಪ್ಪ.
ಹೌದೌದು ಲಕ್ಷ್ಮವ್ವ, ನಿನಗೆ ಮುಖ ನಗ್ನಗ್ತಾ ಇದ್ರೇ ಚಲ, ಇಲ್ಲ ಅಂದರೆ ನೋಡಿ ಹಿಂಗೆ ಸಪ್ಪೆ ಮೂರ ಮುಖ ಹಾಕೊಂಡಿದ್ರೆ ಏನು ಲಕ್ಷಣ ಕಾಣಿಸಿ? ಏ ಸುಮ್ಮನೆ ನಗ್ನಗ್ತಾ ಕಳಿಸ್ಕೊಡು ಮರಗಿತ್ತಿ. ನೋಡು ಆಲೆ ಹೋಗೋ ಟೈಮ್ ಆಗೈತೆ. ಸುಮ್ಮನೆ ಆಮೇಲೆ ಆ ಕಾಲ ಈ ಕಾಲ ಅಂತ ಹೇಳಿ ಮತ್ತೆ ಇನ್ನೊಂದು ದಿನ ಇಲ್ಲೇ ತಂಗುವಂಗೆ ಮಾಡ್ಕಿಟ್ಬಿಟ್ಟು. ನನಗೇನಿಲ್ಲ, ತಂಗಿದ್ರೆ ಆರಾಮಾಗಿ ಉಣ್ಕೊಂಡು ತಿನ್ಕೊಂಡು ನಿಮ್ಮನೇಲಿ ಜಮ್ಮಂತ ಇರ್ತೀನಿ. ಆದರೆ ಗದ್ದೆ ಹೊಲ ಹಸು ಕರುಗಳು ಎಲ್ಲ ಐತಲ್ಲವ, ನೋಡ್ಕೋಬೇಕಲ್ವೇ? ಹಾಣಯ್ಯ, ನಿಮ್ಗಾದ್ರೂ ಹಾಳು ಕಾಳು ಎಲ್ಲ ಅವರೇ, ನಮಗೆ ನಾವೇ ಎದ್ದು ಬಿದ್ದು ಅಂತ ಓಡೋಗ್ಬೇಕು. ಏನು ಮಾಡೋಕ್ಕಾಗತ್ತೆ? ಹಾಂ, ನನ್ನ ಹೆಂಡ್ತಿ ಬರೋ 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 ಅಂತ ಹೇಳ್ಕೊ ಬಂದ್ಲು, ಅವಳೊಬ್ಳೆ ಹೋಗಿ ಅಂತ ಹೇಳಿದ್ರೆ ಬಿಲ್ಕುಲ್ ಹೋಗೋಕ್ಕಿಲ್ಲ, ನೀನು ಇದ್ರೇ ಚೆನ್ನಾಗಿರುತ್ತೆ ಅಂತ ಹ್ಞೂ ಒಂದೇ ಸಮ ಹೇಳ್ಕೊ ಅಂತ ಬಂದ್ಬಿಟ್ಲು ನೋಡಿ. ಇವಾಗ ನಮ್ಮ ಮನೆಗೆ ಹೋದ್ಮೇಲೆ ಒಸಿ ಬೋದರ ನನಗೆ ಹೇಳು, ಹಾಂ, ಗಂಡು ಮಗ ಆಗಿ ನೀನೇ ಒಂಟಿಗಿಂಟು ಹೋದರೆ ನಾನೇನು ಈ ವಯಸ್ಸಾಗಿ ಮುದುಕಿ ನಾನು ನನ್ನ ಕೈಲಿ ಮಾಡೋಕ್ಕಾಗತ್ತಾ ಎಲ್ಲ ಅಂತ ತುಬುಕ್ಕಂತ ಕ್ಯಾಕ್ರಸ್ ಮಕ್ಕು ಉಗಿದು ಬಿಡ್ತಾರೆ.
ಹೌದು ಕಣ್ಣಂತಾಯಿ, ಹಾಂ ಇವಾಗ ತಾನೇ ಹೊಲಕ್ಕೆ ಬಿತ್ತನೆ ಎಲ್ಲ ಹಾಕಿಟ್ಟಿದ್ದೀವಿ. ಏನಾಗೈತೋ ಎತ್ತಾಗೈತೋ ಮನೇಲಿ ಒಬ್ಬರು ಇಲ್ಲ ಕಣವ. ಈ ಇರೋ ಬರೋರೆಲ್ಲ ಇಲ್ಲಿಗೆ ಒಂಟು ಬಂದಿದ್ದೀವಿ. ಏನು ಮಾಡೋಕ್ಕದ್ದು? ಹಾಂ, ಇವರು ನೋಡ್ಕೊಂತ ಇಲ್ಲೇ ಬಂದ್ಬಿಟ್ರು ನಾಲ್ಕೈದು ದಿನ ಅನ್ಕೊಂಡು ಅದು ಇದು ಅಂತ ಚೆನ್ನಾಗಿ ಇಲ್ಲೇ ಇದ್ದು, ಅಯ್ಯಪ್ಪ ನಿಮ್ಮನೆ ಊಟ ಮಾತ್ರ ಚಂದ, ಆದರೆ ಜಾಸ್ತಿ ಮಾತ್ರ ತಿನ್ನಬಾರ್ದು ನೋಡು. ನನ್ನ ಹೊಟ್ಟೆ ಪಜತಿ ಬಿದ್ಬಿಟ್ಟು ನನ್ನ ಹೆಣೆ ಎತ್ತಂಗಾಗೋಗಿತ್ತು ನನ್ನ ಜೀವ.
ಎಂತದು ಲಕ್ಷ್ಮಮ್ಮ, ಹಾ ನೀವು ನಗ್ನಗ್ತಾ ನಮ್ಮನ್ನೆಲ್ಲ ಎಲ್ಲರಿಗೂ ಆಶೀರ್ವಾದ ಮಾಡಿ ಒಳ್ಳೇದಾಗ್ಲಿ ಅಂತ ಶುಭ ಹಾರೈಸಿ ಕಳ್ಸೋದಲ್ವಾ? ಈ ಥರ ಯಾಕೆ ಸಪ್ಪೆ ಮೋರ ಹಾಕೋತೀರಾ? ಮತ್ತೆ ನಂತ ಶುಭ ಕಾರ್ಯ ಇದ್ರೆ ಹೇಳಿ ಅಲ್ಲ, ಮನೆಗೆ ಬರ್ತೀವಿ, ತಲೆ ಕೆಡ್ಸ್ಕೋಬೇಡಿ. ನಮಗೂ ಎಲ್ರಿಗೂ ಅವ್ರವ್ರದ್ದೇ ಪರಿಸ್ಥಿತಿಗಳು ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಅನುಸರಿಸ್ಕೊಂಡು ಹೋಗ್ಲೇಬೇಕಲ್ವಾ? ನೀವೆಲ್ಲ ಅರ್ಥ ಆಗಿರೋರು, ಮತ್ತೆ ಇಂದೆಂತ ಒಳ್ಳೆ ಚಿಕ್ಕ ಮಕ್ಕಳು ಥರ ಹಾಡ್ತಿದ್ದೀರಪ್ಪ ನೀವು.
ಲಕ್ಷ್ಮು ಡಾರ್ಲಿಂಗ್, ನೀನೇನಾದರೂ ಈ ಥರ ಸಪ್ಪೆ ಮೂರೆ ಮುಖ ಹಾಕೊಂಡಿದ್ರೆ ನನಗೆ ನಿನ್ನ ನೋಡೋಕ್ಕಾಗಲ್ಲ. ಆಮೇಲೆ ನಾನೇನಿಲ್ಲ, ಜೀವನ ಬಿಟ್ಬಿಟ್ಟು ಇಲ್ಲೇ ಕೂತ್ಕೊಂಡ್ಬಿಡ್ತೀನಿ. ಹಾಂ, ನಮ್ಮತ್ತೆ ಮಾಲೆ ಪಾಪ ಬಸ್ ಸ್ಟ್ಯಾಂಡಲ್ಲಿ ಕಾಯ್ತಾ ಕೂತೈತೆ. ಹಾಂ, ಇವರು ಒಬ್ಬೊಬ್ಬರು ಒಂದೊಂದ್ರಲ್ಲಿ ಹೋಯ್ತಾರೆ. ದುರ್ಗನ ಕುಟುಂಬ ಕಾರಲ್ಲಿ ಹೋಗ್ತಾರೆ, ರಾಧಕ್ಕನ ಕುಟುಂಬ ಎತ್ತನ ಗಾಡಿ ತಂದಿದ್ದಾರೆ, ಆರಾಮಾಗಿ ಹೋಯ್ತಾರೆ. ನಾವು ಬಸ್ಸು ಮೂರು ಬಸ್ ಹತ್ತಿ ಮೂರು ಬಸ್ ಇಳಿಯೋಷ್ಟರಲ್ಲಿ ಜೀವ ಆ ಹಣ್ಣು ಕಾಯಿ ಆಗ್ಬಿಡುತ್ತೆ. ನೀನು ಈ ಥರ ಮುಖ ಮಾಡ್ಕೊಂಡಿದ್ರೆ ಹೇಗೆ? ನಾವೇನು ಹೋಗೋದು ಬೇಡವಾ ಹೇಳು? ನಾನೇನಿಲ್ಲ, ಜೀವನ್ ಬಿಟ್ಬಿಟ್ಟು ಇಲ್ಲೇ ಕುತ್ಕೊಂಡ್ಬಿಡ್ತೀನಿ.
ಅಪ್ಪ ಹಾಂ ಮಾಡಿದ್ರು ಮಾಡ್ತಾಳೆ ಲಕ್ಷ್ಮಕ್ಕ ಇವಳು. ಈಕೆ ಹೇಳಿದ ಮಾತ್ರ ಮಾತಿಗೆ ತಪ್ಪವಳಲ್ಲ ನೋಡು. ನಿಂತರ ಸ್ವಲ್ಪ ನೀವು ಈ ಥರ ಇದ್ದರೆ ನನ್ನನ್ನಂತೂ ನಿಜ ಆಮೇಲೆ ಅಮ್ಮ ತಾಯಿ ಥರ ಒಬ್ಬಂಟಿ ಮಾಡಿಕ್ಬಿಡ್ತಾಳೆ ಇವಳು.
ಹೋಗಪ್ಪ, ನಾನು ಸುಧಾರಿಸ್ಕೊಂಡು ಸುಧಾರಿಸ್ಕೊಂಡು ಏನೋ ಮತ್ತು ನಿಮ್ಮನ್ನೆಲ್ಲ ಕಳ್ಸೋಕ್ಕೂ ಮನ್ಸಿಲ್ಲ. ಪಾಪ ಇರ್ಸ್ಕೊಳಕ್ಕೆ ಹೋದ್ರೆ ನಿಮ್ಮ ನಿಮ್ಮ ಕೆಲಸಗಳು, ನಿಮ್ಮ ನಿಮ್ಮ ಊರಲ್ಲಿ ಏನೇನು ಪಜಿತಿಗಳಾಗೈತೋ ಎತ್ತಾಗೈತೋ ಅಂತ ನನಗೆ ನಾವಾಗ ಗೊತ್ತಿರತ್ತೆ. ಎಲ್ಲ ತಿಳ್ಕೊಂಡವಳು ನಾನು ಹಿಂಗೆ ಮಾಡ್ತಿದ್ದೀನಿ ಅಂದರೆ ಸರಿ ಅದ್ದ ಸರಿ ಹೋಗಕ್ಕಿಲ್ಲ ಬಿಡಿ.
ಲಕ್ಷ್ಮವ್ವ, ನಾನು ಹಿಂಗೆ ಥರ ಹೇಳ್ತಿದ್ದೀನಂತ ಬೇಜಾರು ಮಾಡ್ಕೋಬೇಡ. ನೀನು ದೊಡ್ಡ ಹಾಕಿ, ಹಾಂ, ನಮಗೆಲ್ಲ ತಿದ್ದಿ ಬುದ್ಧಿ ಎಲ್ಲ ನೀಟಾಗಿ ಹೇಳ್ಕೊಡ್ತಿದ್ಯಾ. ಅಂಥದ್ರಲ್ಲಿ ನೀನು ಈ ಥರ ಬೇಜಾರು ಮಾಡ್ಕೊಂಡು ಕಳ್ಸಿದ್ರೆ ಹೆಣ್ಮಕ್ಳನ್ನ ಚೆನ್ನಾಗಿರ್ತೈತೇನು? ಹ್ಞೂ, ಚೆನ್ನಾಗಿರಕ್ಕಿಲ್ಲ. ನೀನಂತೂ ತುಂಬ ಒಳ್ಳೆಯವಳು ಮಾತ್ರ ನೋಡು. ಹಾಂ, ನಿನಗೆ ಎಷ್ಟಲ್ಲಿ ಅಡ್ಡ ನಮಸ್ಕಾರ ಹಾಕಿ ಬಿದ್ದಿದ್ರು ನನ್ನ ಪಾಪ ತೊಳೆಯೋಕ್ಕಿಲ್ಲ. ಆದ್ರೂ ಏನೋ ಒಂದೊಂದು ಸ್ವಲ್ಪ ಅಲ್ಪ ಸ್ವಲ್ಪ ಇವಾಗ ಒಳ್ಳೆ ಬುದ್ಧಿ ಕಲ್ತಿರೋದ್ರಿಂದ ಏನೋ ನಾನು ಈ ಮನೆಗೆ ಬಂದು ನನ್ನ ಮೊಮ್ಮಗನ ಜೊತೆ ಸ್ವಲ್ಪ ದಿನ ಹಾಡ್ಕೊಂಡು ಹೋಗ್ತಾ ಇದ್ದೀನಿ ನೋಡು. ಮತ್ತೆ ನಾನು ಬರ್ತಾ ಇರ್ತೀನಿ ಅವಾಗವಾಗ ನನ್ನ ಮೊಮ್ಮಗನ ನೋಡ್ಕೊಂಡು ಹೋಗೋಕ್ಕೆ. ನೀನೇನು ತಲೆ ಕೆಡ್ಸ್ಕೊಬೇಡ. ಹಾಗೆ ನಿನ್ನನ್ನು ನೋಡ್ಕೊಂಡು ಆರಾಮಾಗೆ ಆ ಇಲ್ಲಿ ಒಂದು ನಾಲ್ಕೈದು ದಿನ ಇದ್ದು ಅಲ್ಲಿನೂ ಒಂದು ನಾಲ್ಕೈದು ದಿನ ಇದ್ದು ಹೋಗ್ತೀವಿ. ನನಗೆ ಎಲ್ರೂ ಚೆನ್ನಾಗಿ ಮಾತಾಡ್ಸಿದ್ರಪ್ಪ, ಆದರೆ ಈ ಮುನಿಯಮ್ಮ ಅನ್ನೋಳು ಮಾತ್ರ ನೀಟಾಗಿ ಮಾತಾಡಿಸ್ತಾ ಇಲ್ಲ, ಮುಖ ಕೊಟ್ಟು ಯಾಕೋ ಏನೋ ಗೊತ್ತಿಲ್ಲ. ನಾನಾಗಿ ನಾನು ಮೇಲ್ ಬಿದ್ದು, ಆ ಮುನಿಯಮ್ಮ ಅವರೇ ಚೆನ್ನಾಗಿದ್ದೀರಾ, ಏನು ಯಾಕೆ, ಆ ನೀವು ತಂದಿರೋ ಒಡವೆಗಳು ಎಷ್ಟು ಚಂದಿದೆ, ಎಷ್ಟು ಎಷ್ಟಾಯಿತು ಏನಾಯಿತು ಅಂತ ಎಲ್ಲ ಬಿಡಿಸಿ ಬಿಡಿಸಿ ನಿಧಾನ ಕೇಳ್ತೀನಿ. ಆದ್ರೆ ನೀ ಅಮ್ಮನಿಗೆ ಬಲೆ ದುರಂಕಾರಪ್ಪ, ಏ ಅದೇನಪ್ಪ ನನ್ನನ್ನು ಕಂಡ್ರೆ ಮುಖನ ಹಿಂಗೆ ಗಂಟು ಹಾಕೊಂಡಿರ್ತಾಳೆ. ನಮ್ಮ ತಿಪ್ಪೇಸ್ವಾಮಿ ಜೊತೆ ಮಾತ್ರ ಚೆನ್ನಾಗಿನೇ ಮಾತಾಡ್ತಾಳೆ, ಆದರೆ ನನ್ನ ಜೊತೆ ಮಾತ್ರ ಒಳ್ಳೆ ಏನೋ ಒಂಥರ ದಿಮಾಗ್ ಬಂದರ ಹಂಗಾಡ್ತಾಳೆ. ಅದು ಯಾಕೋ ನಾನು ಕಂಡ್ರೆ ಇಷ್ಟು ಇಲ್ವೇನೋ ಏನೋ. ಹಾಗಾದ್ರೂ ಮೇಲ್ ಬಿದ್ದು ಮಾತಾಡ್ಸ್ತೀನಿ, ಮಾತಾಡ್ತಾಳ ಅಂತ ನೋಡಬೇಕು. ಹಾಂ ನೋಡಮ್ಮ, ಮಾತಾಡ್ಸ್ಲಾ? ಅಯ್ಯೋ, ನನಗೇನಾಗಬೇಕು ಆಯಮ್ಮನಿಂದ? ಹಾಂ, ಮೂತಿನ ತಿರ್ಗಿಸ್ಕೊಂಡು ಅನ್ಕೋ ಹೋಯ್ತಾಳೆ. ನಾನ್ಯಾಕೆ ಇವಳ ಮೇ ಮೈ ಮೇಲೆ ಬಿದ್ದುಬಿಟ್ಟು ನಾನ್ಯಾಕೆ ಮಾತಾಡಿಸ್ಲಿ? ಇವಳಿಗೆ ಇಷ್ಟು ಬೇಕಾದ್ರೆ ಇನ್ನು ನಾನು ನಾನು ಚೈತ್ರ, ಹಾಂ, ಇನ್ನು ನನಗಿನ್ನಷ್ಟಿರ್ಬೇಡ. ಹಾಂ, ಹೋಗಮ್ಮಮ್ಮ. ಲಕ್ಷ್ಮಮ್ಮ ಅವರೇ, ಹಾಂ, ನಿಮ್ಮ ಮನೇಲಿ ಇದ್ದಿದ್ದಕ್ಕೆ ಸಂಭ್ರಮದ ಮೇಲೆ ಸಂಭ್ರಮನ ಪಡ್ಕೊಂಡು ನಾವು ಅಲ್ಲಿ ಅಲ್ಲಿ ಜೀವನನೇ ಮರ್ತು ಬಿಟ್ಟಿದ್ದೀವಿ. ಇನ್ನೂ ಇರಿ ಅಂದರೆ ಹೆಂಗೈತೈತಿ ಹೇಳಿ ನಮ್ಮ ಜೀವನ? ನಾವು ಅಲ್ಲಿ ಹೋಗಿ ಏನು ಎತ್ತ ಅಂತೆಲ್ಲ ವಿಚಾರಿಸ್ಬೇಕು ತಾನೇ. ನಮಗೂ ನಿಮಗೆ ಗೊತ್ತು, ನಿಮ್ಗೆ ಒಂಚೂರೇನೋ ಅಂತಸ್ತು ಎಲ್ಲ ಒಂಚೂರು ಜಾಸ್ತಿನೇ ಐತೆ. ಜಾಸ್ತಿ ಇದ್ದವ್ರಿಗೆ ನಿಮಗೆ ಗೊತ್ತಲ್ಲ ಎಷ್ಟು ಕೆಲಸಗಳಿರುತ್ತೆ ನೋಡಕ್ಕೆ ಮಾತ್ರ ಹಂಗೆ, ಆದರೆ ಒಳಗಡೆ ಎಷ್ಟೆಷ್ಟು ತುಂಬ ಕೈ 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 ತುಂಬ ಎಲ್ಲ ಕೆಲಸಗಳಿರ್ತೈತೆ ಅಂತ ನಿಮಗೂ ಗೊತ್ತು ತಾನೇ. ಥೂ, ನಮ್ಮ ಅತ್ತೆ ಅವನಿಗೆ ಬುದ್ಧಿನೇ ಇಲ್ಲ. ಹಾಂ, ಎಷ್ಟು ಚಂದ ಹೇಳ್ತಾಳೆ ನೋಡು. ಹಾಂ, ನಮ್ಮ ಅತ್ತೆಯವ್ರ ಮನೆಗಿಂತ ಇವ್ರ ಮನೇಲಿ ಆಸ್ತಿ ಪಾಸ್ತಿ ಜೋರಾಗೈತೆ ಅಂದ್ಬಿಟ್ಟು ಹಾಂ ಹೇಳ್ತಾಳೆ ನೋಡು. ಇದ್ರೇನು ಬಂತು, ನಿನ್ನಿಂತ ಜುಗ್ಗಿ ನಾನೆಲ್ಲೂ ನೋಡಿಲ್ಲ. ಇರಲಿ ಇರಲಿ, ಆ ಮನೆಗೆ ಹೋದ್ಮೇಲೆ ಬೇಕಾದಂಗೆ ಮಾಡೋದೈತೆ, ನಿನ್ನನ್ನು ರಿಪೇರಿ ಮಾಡ್ತೀನಿ. ನನ್ನನ್ನು ನನ್ನನ್ನು ಎಷ್ಟು ಗೋಳಿ ಕೋತಿ ಅದು ಮಾಡು ಇದು ಮಾಡು ಅಂತ. ಇಲ್ಲಿಂದ ಹೋದ್ಮೇಲೆ ಆಮೇಲೆ ಐತೆ ನಿಮಗೆ.
ನನ್ನ ಹೆಂಡ್ತಿ ಅನ್ಸ್ಕೊಂಡಿರೋಳೆ ನೀನು ಬಾಯಿಗಿಟ್ಟಾಕ ಒಂದು ಸ್ವಲ್ಪ ಬಾಯಿ ಮುಚ್ಕೊಂಡಿರ್ತೀಯಾ? ಹ್ಞೂ ನಮ್ಮಪ್ಪ ಏನೋ ಮಾಡಿಟ್ಟಿದ್ದ, ಅವರಪ್ಪನೂ ಮಾಡಿಟ್ಟಿದ್ದ ಕಣೆ, ಅವಳ ಗಂಡ ಎಲ್ಲ ಸರಿಯಾಗಿ ಮಾಡಿಟ್ಟಿದ್ದ. ಆದರೆ ಇವರು ಬಡವ್ರ ಬಗ್ಗರಿಗೆ ಅಂತ ಆಸ್ತಿನ ಒಂದೊಂಚೂರು ಒಂದೊಂಚೂರು ಕೊಡ್ತಾನೇ ಬರ್ತಾವ್ರೆ. ಏನು ಇವಳು ಇವ್ರ ಅಪ್ಪನ ಮನೆಯಿಂದ ತಂದಿರೋರ್ಗಿಂತ ಇನ್ನು ನಮ್ಮದು ಇನ್ನೊಂದು ಸ್ವಲ್ಪ ಜಾಸ್ತಿ ಐತೆ ಅಂತ ಹೇಳ್ತಾವಳೆ. ಹ್ಞೂ, ಬಾಯಿ ಮುಚ್ಕೊಂಡು ನಿಂತ್ಕೊಂಡ್ರೆ ಹೆಂಗೆ?
ನೀನೇನಾದ್ರೂ ಜಾಸ್ತಿ ಮಾತಾಡ್ತೋ ಅನ್ಕೋ, ಮನೆಗೆ ಹೋದ್ಮೇಲೆ ಅದೇನು ಮಾಡ್ತೀನಿ ಅಂತ ಗೊತ್ತಿಲ್ಲ. ಹಾ, ಎಷ್ಟೆಲ್ಲ ಕಿರಿಕಿರಿ ಮಾಡಿದ್ರಾ ಅದೆಲ್ಲ ಮರ್ತೋಗಿದ್ದೀನಿ ಅಂತ ಅನ್ಕೋಬಿಡಿ. ಮನೆಗೆ ಹೋದ್ಮೇಲೆ ಎಲ್ಲ ಹುಟ್ಟೊಟ್ಟಿಗೆ ಕೊಡ್ತಾ ಇರ್ತೀನಿ.
ಅಯ್ಯೋ ಸರಿ ಬಿಡ್ರವ, ನೀವೇ ಹೇಳಿದ್ಮೇಲೆ ಇನ್ನೇನು ಮಾಡೋಕ್ಕಾಗುತ್ತೆ. ಆದ್ರೆ ನೋಡಿ ಮತ್ತೆ ಹಾ ಇನ್ನೊಂದು ನಮ್ಮ ಮನೇಲಿ ಏನಾದ್ರೂ ಶುಭ ಕಾರ್ಯ ಆಯ್ತು ಅಂದ್ರೆ ಒಟ್ಟು ನೀವೆಲ್ಲ ಬರಲೇಬೇಕು, ಏನಂತೀರಾ?
ಏನು ಇನ್ನೊಂದು ಶುಭ ಕಾರ್ಯನಾ? ಅದು ಯಾವಾಗುತ್ತೆ? ಹಾ, ಏನು ಶುಭ ಕಾರ್ಯ?
ಹಾ, ಶುಭ ಕಾರ್ಯ ಅಂದಾಗ ನೆನ್ಪಾಯ್ತು ನೋಡವ್ವ ಚೈತ್ರ. ಆ ತಿಪ್ಪೇಸ್ವಾಮಿನ ಗೋಳಿಕೋಬೇಡ, ಏನ್ ಬರುತ್ತೋ ಅದನ್ನೆಲ್ಲ ಮಾಡಿ ಹಾಕು, ಎಲ್ಲ ಕಲ್ತ್ಕೋ. ಮತ್ತೆ ನೀನು, ನಮ್ಮ ದುರ್ಗವ್ವ, ನಮ್ಮ ಚಿತ್ರಲೇಖ ಎಲ್ರೂ ನನಗೆ ಆ ಮೊಮ್ಮಕ್ಳನ್ನ ಕರೆಕ್ಟಾಗಿ ಕೊಟ್ಬಿಟ್ರಪ್ಪ. ಹಾ, ಲಾಲಿ ಹಾಡ್ಸ್ಕೊಂತ ಚೆನ್ನಾಗೆ ಇರ್ತೀನಿ. ಅದೇ ನೋಡ್ರಿ ಶುಭ ಕಾರ್ಯ. ಆ ಶುಭ ಕಾರ್ಯದಲ್ಲಿ ಮಾತ್ರ ಎಲ್ರೂ ಒಂದೊಂದು ಮಕ್ಕಳು ನೆಕ್ಸ್ಟ್ ವರ್ಷದಲ್ಲಿ ನನಗೆ ಕೊಟ್ಟು ಬಿಡ್ಬೇಕಪ್ಪ ಆದಷ್ಟು ಬೇಗ. ಏನಪ್ಪ ಧ್ರುವ, ಬರೀ ಕೆಲಸ ಕೆಲಸ ಅಂತ ಕುತ್ಕೊಂಡಿರ್ಬೇಡ ನೋಡ್ ಮತ್ತ. ನಾನು ಆದಷ್ಟು ಬೇಗ ನಮ್ಮ ದುರ್ಗ ಬಂದ್ ಮೊಡ್ಲಲ್ಲಿ ಒಂದು ಕೂಸ್ ನೋಡ್ಬೇಕು ನೋಡು. ಸುಮ್ಮನೆ ಆಮೇಲೆ ನನ್ನ ಕೇಳಕ್ ಬೇಡ.
ಮಗುನ? ಅಯ್ಯೋ ದೇವ್ರೆ, ನನಗೆ ದುರ್ಗನೇ ಮಗು, ನಮ್ಗೆ ಯಾಕ ಮಗು?
ಅಗ್ದಿ ಎರಡು ಕಾಪಾಳ ಕೊಟ್ರೆ ಏನಿಲ್ಲ. ಆ ನನ್ನ ಹತ್ರ ಎಲ್ಲ ಈ ತರ ಎಲ್ಲ ಆಟಗಳು ಆಡ್ಬಿಟ್ರೆ ಮಕ ಮುತಿ ಏನ್ ನೋಡಕ್ಕಿಲ್ಲ, ಹುಷಾರಾಗಿಡು.
ಅಯ್ಯೋ ನನ್ನ ಮಗ ಹಂಗೆ ಆಡ್ತಾನೆ. ಆ, ಮಗು ಮಗು ಆ, ನನಗೂ ಅಜ್ಜಿ ಆಗ್ಬೇಕಲ್ವಾ, ನನಗೂ ಅಜ್ಜಿ ಆಗ್ಬೇಕು ಅನ್ನೋ ಆಸೆ ಇದೆ. ನೀವೇನು ತಲೆ ಕೆಡ್ಸ್ಕೊಬೇಡಿ ಲಕ್ಷ್ಮಮ್ಮ, ನಾನಿದ್ದೀನಲ್ವಾ, ಹಾಂ ನೋಡ್ಕೊತೀನಿ ಬಿಡ್ರಿ.
ಏನೋ ಒಂಚೂರು ಬುದ್ಧಿವಾದ ಹೇಳಿ, ಇಲ್ಲ ಅಂದ್ರೆ ನಾನೇ ಬಂದು ಸರಿಯಾಗಿ ಮಟಕ್ತೀನಿ.
ಅಯ್ಯೋ ಹೇಳಿದ್ನಿ ಹೇಳ್ಕೊಂಡು ನನ್ನ ತಲೆ ತಿನ್ನೋದಂತೂ ಗ್ಯಾರಂಟಿ. ನಮ್ಮಜ್ಜಿ ಹ್ಞೂ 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 ಅನ್ಬೇಕು ಅಷ್ಟೇನೆ.
ಏನಮ್ಮ ಯಾಲೆ ಮನ್ಸಲ್ಲಿ ಏನೋ ಗೊಣ ಗೊಣ ಮಣ ಮಣ ಅಂತಿದ್ಯಾ? ಹಾ, ಏನೋ ಇವತ್ತಿ ಹೇಳಿದ್ದೆ ಹೇಳ್ಕೊಂಡು, ಹಾ ಆಡಿದ್ದೆ ಹಾಡ್ಕೊಂಡು ಅಂತ ಹೇಳ್ತಿದ್ಯಾ ತಾನೆ? ನಾನು ಹೇಳಿದ್ದು ಹೇಳ್ಕೊಂಡು ಮಾಡಿದ್ದು ಮಾಡ್ಕೊಂಡು, ಹಾ ನಾನ್ ನಿಮ್ಗೆ ಹೇಳ್ತಾನೆ ಇದ್ರು ನೀವು ಕೇಳ್ತಾ ಇದ್ದೀರಾ ನೀವು. ಅಪ್ಪ ಏನಮ್ಮ ತಾಯಿ, ಹಾ ಎಲ್ಲ ಅಮ್ಮ ಒಂಟ್ಗಿಂಟ ಹೋಗೈತೇನೋ ಏನು, ಬಸ್ ಸ್ಟ್ಯಾಂಡಲ್ಲಿ ಐತೆ ಅಂದ್ರಲ್ವಾ? ಹಾ ಸರಿ, ನಾನು ಅವ್ರಿಗೆ ಫೋನ್ ಹಚ್ಚಿ ಹೇಳ್ತೀನಿ, ನೀವಿಬ್ರು ಕೇಳಂಗಿಲ್ಲ ನನಗೆ ಗೊತ್ತು. ನಾನು ಹೇಳಿದ ಮತ್ತೆ ನೀವಿಬ್ರು ಒಳ್ಳೆ ಅನ್ನಲ್ಲ. ಮಾಡ್ತೀನಿ ಮಾಡ್ತೀನಿ, ನಿಮ್ಮಿಬ್ರಿಗೂ ಸರಿಯಾಗಿ ಒಂದೊಳ್ಳೆ ಕಷಾಯ ಮಾಡಿ ಕಳಿಸ್ತೀನಿ. ಹಾ ಆಮೇಲೆ ಅದು ಹೆಂಗಾಗೋದಿಲ್ಲ ನಾನು ನೋಡ್ತೀನಿ ಕಣ್ರಲ್ಲ. ನಮ್ಮ ರಾಧ ನೋಡಿ ಕಲ್ತ್ಕೊಳ್ರಿ. ಹಾ ನಮ್ಮ ರಾಧ ನಾಲ್ಕು ತಿಂಗಳು ಬಸ್ರಿ. ಹಾ ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಎಷ್ಟು ಚಲೋ ಹೊತ್ತಾಗಿ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಅಂತ ಕೆಲಸ ಕೆಲಸ ಮಾಡ್ಕೊಂಡು ಚೆನ್ನಾಗಿಲ್ವೇನೋ? ಹಾ ಅದು ಇದು ಅಂತ ನೋಡ್ತಾ ಇರ್ಬೇಕು. ಮಕ್ಕಳಾಗೋ ಟೈಮಲ್ಲಿ ಮಕ್ಕಳ ಮಾಡ್ಕೊಬಿಡ್ಬೇಕು ನೋಡ್ ಮತ್ತೆ ವಯಸ್ಸಾದ್ಮೇಲೆ ಆಮೇಲೆ ಏನಿಲ್ಲ, ಅಯ್ಯೋ ಅಪ್ಪ ಅನ್ನಬೇಕಾಗೈತೆ ಈಗಿನ ಕಾಲದಲ್ಲಿ. ಆ ಏನಿಲ್ಲ, ಒಂದು ಮಗು ಮಾಡ್ಕೊಷ್ಟಲ್ಲಿ ಆ ಇಲ್ಲ ಅಂದ್ರೆ ಒಂದು ಇಪ್ಪತ್ತು ಇಂಜೆಕ್ಷನ್ನು, ಒಂದು ನೂರ ಇಪ್ಪತ್ತು ಮಾತ್ರೆ, ಅಲ್ಲಿಂದ ಇಲ್ಲಿಂದ ಅಂತ ಹೇಳಿ ಒಂದು ಇನ್ನೂರು ಸಲ ಹಾಸ್ಪಿಟ್ಲಿಗೆ ಹೋಗಿ ತಿರ್ಗಾಡ್ಬೇಕಾಯ್ತೈತೆ. ಹುಷಾರಾಗಿರು.
ಎಂತ ಪಿಟ್ಟಿಂಗ್ ಇಟ್ಲು ನಮ್ಮಜ್ಜಿ. ಮುಂದುವರಿತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you.